ನಟ ದರ್ಶನ್ ಜೈಲಿನಲ್ಲಿರುವಾಗಲೇ ಅವರ ಅಭಿನಯದ the devil cinema release ಆಗಿದ್ದು, ಅಭಿಮಾನಿಗಳೊಂದಿಗೆ ಹಾಗೂ ಪುತ್ರ ವಿನೇಶ್ ಜೊತೆಗೆ Vijayalakshmi Darshan first day first show cinema ವೀಕ್ಷಿಸಿ ತಮ್ಮ ಅನುಭವವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಆ ಪೋಸ್ಟ್ನಲ್ಲಿ ಏನಿದೆ ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅಭಿಮಾನಿಗಳ ಜೊತೆ ಕುಳಿತು the devil ಸಿನಿಮಾವನ್ನ ಏನು ವಿಜಯಲಕ್ಷ್ಮಿ ದರ್ಶನ್ ವೀಕ್ಷಣೆ ಮಾಡಿದ್ದಾರೆ. ಅಭಿಮಾನಿಗಳ ಪ್ರೀತಿಗೆ ಥಿಯೇಟರ್ನಲ್ಲೇ ಕಣ್ಣೀರಿಟ್ಟಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು. ಹಾಗಾದ್ರೆ ಪತಿ ದರ್ಶನ್ ಆಕ್ಟಿಂಗ್ ಹೇಗಿದೆ, ವಿಜಯಲಕ್ಷ್ಮಿ ಹಂಚಿಕೊಂಡಂತಹ ವಿಮರ್ಶೆ ಏನು ಅನ್ನೋದನ್ನ ನೋಡೋಣ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅಭಿಮಾನಿಗಳ ಜೊತೆ ಕುಳಿತು the devil ಸಿನಿಮಾವನ್ನ ವೀಕ್ಷಣೆ ಮಾಡಿದ್ರು. ಥಿಯೇಟರ್ನಲ್ಲಿ ಅಭಿಮಾನಿಗಳ ಅಪಾರ ಪ್ರೀತಿಯನ್ನ ಕಂಡು ವಿಜಯಲಕ್ಷ್ಮಿ ದರ್ಶನ್ ಕೂಡ ಆ, ಆ, ಕಣ್ಣೀರು ಹಾಕಿದ್ರು. ತಮ್ಮ ಜೊತೆಗೆ ನಿಂತಿರುವಂತಹ ಅಭಿಮಾನಿಗಳಿಗೆ, ಅಂದ್ರೆ ಈ ಕಷ್ಟದ ಸಂದರ್ಭದಲ್ಲೂ ಕೂಡ ಅಭಿಮಾನಿಗಳು ತಮ್ಮ ಜೊತೆಗೆ ನಿಂತಿದ್ದಾರೆ ಅಂತ ಹೇಳಿ ವಿಜಯಲಕ್ಷ್ಮಿ ಆ, ಅವರು ಧನ್ಯವಾದವನ್ನ ಕೂಡ ಅಭಿಮಾನಿಗಳಿಗೆ ಅರ್ಪಿಸಿದ್ರು. ಇದೀಗ ಸಿನಿಮಾ ಹೇಗಿದೆ, ದರ್ಶನ್ ಅವರ ಆಕ್ಟಿಂಗ್ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ವಿಜಯಲಕ್ಷ್ಮಿ ದರ್ಶನ್ ಅವರು ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ದರ್ಶನ್ ಅವರ ಆಕ್ಟಿಂಗ್ ಬಗ್ಗೆ? ಚಿತ್ರಮಂದಿರದಿಂದ ಹೊರಬಂದ ಕ್ಷಣದಲ್ಲಿಯೇ ಹೃದಯ ತುಂಬಿ ಹರಿತು. ನಿರ್ದೇಶಕ ಮಿಲನ ಪ್ರಕಾಶ್ ಅವರ ದೃಷ್ಟಿ, ಕಥನ ಶೈಲಿ, ಪ್ರತಿಯೊಂದು ಕೂಡ ಫ್ರೇಮ್ ಮೇಲಿನ ಹಿಡಿತ ಎಲ್ಲವೂ ವಿಶೇಷವಾಗಿತ್ತು ಅಂತ ಹೇಳಿದ್ದಾರೆ. ಕ್ಯಾಮರಾ ಕೆಲಸ ಮತ್ತೆ ತಾಂತ್ರಿಕ ತಂಡದ ಶ್ರಮದಿಂದ ಸಿನಿಮಾ ದೃಶ್ಯಾತ್ಮಕವಾಗಿ ನಿಜವಾದ ಸಿನಿಮಾ ಹಬ್ಬದಂತೆ ಹೊಳೆಯುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಅವರು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಇನ್ನು ರಚನಾ ರೈ ಪರದೆ ಮೇಲೆ ಮುದ್ದಾಗಿಯೂ ಹತ್ತಿರದ ಮನೆಯ ಹುಡುಗಿಯಂತೆ ಕಾಣಿಸಿಕೊಂಡಿದ್ದಾರೆ. ಅವರ ನೈಸರ್ಗಿಕವಾದಂತಹ ಆಕರ್ಷಣೆ ಮನಸೂರೆಗೊಳ್ಳುತ್ತೆ. ಅವರ ಮುಂದಿನ ಪ್ರಯಾಣ ತುಂಬಾ ಬೆಳಕಿನದ್ದೊಂದು, ಇನ್ನೂ ಶಯನ್ ಆಗ್ತಾರೆ ಅವರು ಅಂತ ಅಷ್ಟು ನಂಬುವಷ್ಟು ಆ, ಒಂದು ಸುಂದರ ಅಭಿನಯ ಅವರದ್ದು ಅಂತ ಹೇಳಿದ್ದಾರೆ. ಇನ್ನು ಶರ್ಮಿಳಾ ಮಾಂಡ್ರೆ ಅವರ ಪಾತ್ರ ಕೂಡ ಚಿಕ್ಕದಾಗಿದ್ದರೂ ಅವರು ಪರದೆ ಮೇಲಿನ ಅಂದದಿಂದ ಗಮನವನ್ನು ಸೆಳೆದಿದ್ದಾರೆ ಅಂತ ವಿಜಯಲಕ್ಷ್ಮಿ ದರ್ಶನ್ ಅವರು ಹೇಳಿಕೊಂಡಿದ್ದಾರೆ. ಕಥೆ ಆರಂಭದಿಂದ ಅಂತ್ಯದವರೆಗೂ ಆ, ಒಂದು ಹಿಡಿತವನ್ನ ಎಲ್ಲೂ ಕೂಡ ಆ ಹಿಡಿತನ ಬಿಡಲಿಲ್ಲ, ಕಥೆಯ ಆ ಹಿಡಿತ ಅನ್ನುವಂಥದ್ದು ಬಿಡಲಿಲ್ಲ. ವಿಶೇಷವಾಗಿ ಎರಡು ಪಾತ್ರಗಳ ನಡುವಿನ ಟ್ವಿಸ್ಟ್ಗಳನ್ನು ನಿರ್ದೇಶಕರು ಬಹಳ ಅದ್ಭುತವಾಗಿ ನಿರ್ವಹಿಸಿದ್ದಾರೆ. ಬಹಳ ಕಷ್ಟದ ಕೆಲಸ ಇದು, ಆದರೂ ಬಹಳ ಶ್ರಮಪಟ್ಟು ನಿರ್ವಹಿಸಿದ್ದಾರೆ. ಪ್ರತಿಯೊಬ್ಬ ಕಲಾವಿದ ಮತ್ತು ತಾಂತ್ರಿಕರು ಏನು ಟೆಕ್ನಿಕಲ್ಸ್ ಏನಿದ್ದಾರೆ ಅವರೆಲ್ಲ ತಮ್ಮ ಹೃದಯದಿಂದ ದುಡಿದಿದ್ದಾರೆ ಅನ್ನೋದು ಇಲ್ಲಿ ಪ್ರತಿಯೊಂದು ದೃಶ್ಯದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ. ಮತ್ತೆ ದರ್ಶನ್ ಬಗ್ಗೆ ಮಾತನಾಡಿದ್ದಾರೆ. ದರ್ಶನ್ ಬಗ್ಗೆ ಅವರು ಕೂಡ, ಅಂದ್ರೆ ಅವರ ಆಕ್ಟಿಂಗ್ ಬಗ್ಗೆ ಅವ್ರ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ.
ದರ್ಶನ್ ಅವರನ್ನ ನೋಡುವಾಗ ನನಗೆ ಏನನ್ನಿಸ್ತೋ ಅದನ್ನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಪಾತ್ರದ ಚಿತ್ರಣ, ಅಭಿನಯ, ಹಾಸ್ಯದ ಟೈಮಿಂಗು, ಮತ್ತು ಪರದೆ ಮೇಲೆ ಅವರ ಅದ್ಭುತವಾದ ಅಪೀರಿಯನ್ಸ್ ಅನ್ನುವಂಥದ್ದು ಎಲ್ಲವೂ ಕೂಡ ಒಂದು ರೀತಿ ಜಾದೂ ರೀತಿಯಲ್ಲಿತ್ತು, ಅದ್ಭುತವಾಗಿತ್ತು. ಇದೆಲ್ಲದಕ್ಕೂ ಕೂಡ ನಾನು ಬೆರಗಾಗಿದ್ದೀನಿ. ಅವರು ಎರಡು ಪಾತ್ರಗಳನ್ನು, ಅಂದರೆ ಡಬಲ್ ಆ್ಯಕ್ಟಿಂಗ್ನ ಅಷ್ಟು ಸೊಗಸಾಗಿ ತಗೊಂಡು ಹೋಗ್ತಾರೆ ಸಿನಿಮಾದಲ್ಲಿ. ಆ ತಗೊಂಡು ಹೋಗುವಂಥ ರೀತಿ ಮತ್ತು ಹಾಲ್ನಲ್ಲಿ ಕುಳಿತಿದ್ದಂತಹ ಪ್ರತಿಯೊಬ್ಬ ಅಭಿಮಾನಿಗೂ ಒಂದು ಅದ್ಭುತವಾದ ಅನುಭವ ಅಂತ ವಿಜಯಲಕ್ಷ್ಮಿ ದರ್ಶನ್ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಇವತ್ತು ನನ್ನ ಮನಸ್ಸಿಗೆ ಹೆಚ್ಚು ತಾಗಿದ್ದು ಅಂದರೆ ನೀವೆಲ್ಲರೂ ನಿಮ್ಮ ಕ್ರೇಜ್, ನಿಮ್ಮ ಕೂಗಾಟ, ದರ್ಶನ್ರ ಮೇಲೆ ನೀವು ತೋರಿಸಿದಂಥ ಪ್ರೀತಿ, ಅದನ್ನು ನೋಡಿದಾಗ ನಾನು ಭಾವನೆಗಳನ್ನು ನನ್ನ ಭಾವನೆಗಳನ್ನು ನಾನು ಹಿಡಿದಿಟ್ಕೋಬೇಕಾಯಿತು. ನಿಮ್ಮ ಈ ಪ್ರೀತಿಯ ಪ್ರತಿಯೊಂದು ಹನಿ ಅವರಿಗೆ ತಲುಪುವಂತೆ ಮಾಡ್ತೀನಿ. ಇದೇ ಹುಚ್ಚುತನವನ್ನು ಅವರು ಬೇಗನೆ ಸ್ವತಃ ನೋಡಿ ಅನುಭವಿಸ್ಲಿ ಅನ್ನೋದು ನನ್ನ ಹಾರೈಕೆ ಅಂತ ವಿಜಯಲಕ್ಷ್ಮಿ ದರ್ಶನ್ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಇವತ್ತಿನ ದಿನವನ್ನು ವಿಶೇಷವಾಗಿಸೋದಕ್ಕೆ ಸಹಕಾರ ನೀಡಿದಂತಹ, ಅಂದರೆ ಫಸ್ಟ್ ಡೇ ಫಸ್ಟ್ ಶೋಗೆ ಯಾರೆಲ್ಲ ಸಹಕಾರ ಮಾಡಿದಾರೋ, ಸೆಲೆಬ್ರಿಟಿಗಳಿರ್ಬಹುದು, ಸಿನಿತಾರಿಯರಿರ್ಬಹುದು, ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಏನು instagramನಲ್ಲಿ ಬರ್ಕೊಂಡಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್ ಅವರು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.